Hi Trivi, video live ಮಾಡಿಲ್ವಾ ನೀವು? ನಾನು ಸುಮ್ಮನೆ ಮಾಡಿದೆ. ಹೇಗಿದ್ದೀರಾ? ಊಟ ಆಯಿತಾ? ಇನ್ನೂ ಮಲಗಿಲ್ವಾ? 11:30 ಆಯಿತು ತ್ರಿವಿ. ಒಂದು 10 ನಿಮಿಷ ಅಷ್ಟೇ, ಆಫ್ ಮಾಡ್ತೀನಿ ನಾನು. ಸುಮ್ಮನೆ ಮಾಡೋಣ ಅಂತ ಮಾಡಿದೆ ಅಷ್ಟೇ. 11:30 ಆಗ್ತಿದೆ. ಊಟ ಆಯ್ತಾ ತ್ರಿವಿ? 11:30. ನೋಡಿ ಕತೆ ಹೇಗಿದೆ. ಹ್ಞೂ, ಆಯಿತು ತ್ರಿವಿ, ಊಟ ಆಯಿತು. ಊಟ ಆಯಿತು. ಸುಮ್ಮನೆ ಒಂದು 10 ನಿಮಿಷ ಮಾಡೋಣ ಅಂತ ಮಾಡಿದೆ. ವಿಡಿಯೋ ಹಾಕೋಕ್ಕೂ ಟೈಮ್ ಆಗ್ತಿಲ್ಲ ಒಮ್ಮೊಮ್ಮೆ. ಕೊಟ್ರೇಶ್ ಹಾಯ್. ಹೌದಾ? ಹೇಳೋ ಕೊಟ್ರೇಶ್, ಎಲ್ಲೋ ಬರೋಕ್ಕೆ ಆಗ್ತಾ ಇಲ್ವಲ್ಲ ಕೊಟ್ರೇಶ್. ಬರ್ತೀನಿ ಬರ್ತೀನಿ ಕಣೋ, ಬೇಜಾರಾಗಬೇಡ, ಬರ್ತೀನಿ. Thank you Kotresh, thank you Trivi.
ವಿಡಿಯೋ ಓಡಲ್ಲ, ಲೈವ್ ಏನೋ ಅದ್ರ ಪಾಡ್ಗೆ ಅದೇ ಓಡುತ್ತೆ, ಗೊತ್ತಿಲ್ಲ ಯಾಕೆ ಅಂತ. ಹೌದಾ? ಎರಡು ಸಲನಾ ಅದುವೇ? ಹಾಂ ಹಾಂ, ಅಲ್ಲ ಆನ್ the way ಅಲ್ವೇನೋ, ಭೇಟಿ ಆಗ್ಬೋದು. ನಾವೇ ಭೇಟಿ ಆಗೋದು ಕಷ್ಟ. ಬರ್ತೀನಿ ಬಿಡು ನೀನು ರೀಸೆಂಟಾಗಿ. ಬರ್ಬೇಕು ಬರ್ಬೇಕು ಅನ್ಕೋತೀನಿ, ಆಗ್ತಾನೇ ಇಲ್ಲ. ಹೆಂಗಪ್ಪ ಬ್ಲೂ ಕೊಡೋದು ತ್ರಿವೇಣಿಗೆ? ಮರ್ತೇ ಹೋಗಿದೆ. ಇನ್ನೊಂದು 2 ನಿಮಿಷ ಇರ್ತೀನಿ. ನಂದು ಇನ್ನೊಂದು ಇತ್ತಲ್ಲ, ಅದನ್ನು ಆನ್ ಮಾಡಿಬಿಡೋಣ ಅಂದ್ಬಿಟ್ಟು ಹಾಕ್ತೆ. ನೀವು ಮಲಗಿ. Thank you 4 members. ನಂದಿನಿನ ಅನಿಸುತ್ತೆ. ತ್ರಿವೇಣಿ ಕೊಟ್ರೇಶು ಹೋದ್ರು ಅನಿಸುತ್ತೆ.
Thank you. ಎಷ್ಟೊತ್ತಾಯಿತು? 10 ನಿಮಿಷ ಆಗಲಿ, ನಾನು 4 ನಿಮಿಷ ಎಂಟು ಮಾಡ್ತೀನಿ. ಹ್ಞೂ, ಬಾಯ್ ಬಾಯ್ ಕಣ ಕೊಟ್ರೇಶ್. ರೈಸು ಬೇಳೆ ಸಾಂಬಾರು. ಬಾಯ್ ಕಣೋ ಕೊಟ್ರೇಶ್. ನಾನು ನಿನ್ನ ಶಾರ್ಟ್ಸ್ ಎಲ್ಲ ನೋಡ್ತಿರ್ತೀನಿ, ಆದರೆ ಚಾಟ್ ಮಾಡೋಕ್ಕಾಗ್ತಿಲ್ಲ ಕೊಟ್ರೇಶ್. ಆಲ್ಮೋಸ್ಟ್ ನೀನು ಶಾರ್ಟ್ಸ್ ಎಲ್ಲ ನೋಡ್ತೀನಿ, ವಿಡಿಯೋ ಒಮ್ಮೊಮ್ಮೆ ನೋಡೋಕ್ಕಾಗಲ್ಲ. ತ್ರಿವೇಣಿ ಪರವಾಗಿಲ್ಲ, ನಾನು ಎಂಡ್ ಮಾಡ್ತೇನೆ ಇನ್ನೊಂದು 2 ನಿಮಿಷ. ಮಲ್ಗಿ ನಿಮ್ಮ ಮನೇಲಿ ಕ್ಲಾಸ್ ತಗೊಂಬಿಟ್ಟರು. 11:30 ಆಗ್ತಿದೆ. ನಾನು ಸ್ವಲ್ಪ ಒಂದು 10 ನಿಮಿಷ, ಅದೇ ಡೈಲಿ ಒಂದು 10-10 ನಿಮಿಷ ಮಾಡೋಣ ಅಂದ್ಕೊಂಡಿದ್ದೀನಿ. ವೀಡಿಯೋನೇ ಕೊಡ್ತಾ ಇಲ್ಲ, ವೀಡಿಯೋ ಹಾಕೋಕ್ಕೆ ಆಗ್ತಿಲ್ಲ ಟೈಮ್, ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ. ಬಾಯ್ ಬಾಯ್ ತ್ರಿವೇಣಿ. ತ್ರಿವೇಣಿ ಮಲಗಿ, ನಾನು ಸ್ವಲ್ಪ ಕೆಲಸ ಇತ್ತು. 10 ನಿಮಿಷಕ್ಕೆ. ಅಯ್ಯೋ, 10 ನಿಮಿಷ ಜೊತೆ ತ್ರಿವೇಣಿ ಮಾಡೋದು, ಜಾಸ್ತಿ ಟೈಮ್ ಮಾಡಲ್ಲ. ಯಪ್ಪ, ಈ ಟೈಮಲ್ಲಿ ಮಾಡಿದ್ರೆ ಅಷ್ಟೆ. ಹ್ಞೂ, ಜ್ಯೋತಿ ಬಂದರು. ಜ್ಯೋತಿ ಇಷ್ಟೊತ್ತಾದ್ರೂ ಮಲಗಿಲ್ವಾ ಜ್ಯೋತಿ? ಹ್ಞೂ, ಹಾಯ್ ಹಾಯ್. ಅಯ್ಯೋ ಜ್ಯೋತಿ, ನೀವು ಈಗ ಲೈವ್ ಆದರೂ ಮಾಡ್ಬೋದಲ್ಲ ಜ್ಯೋತಿ ನೀವು. ತ್ರೀ ಸಿಸ್ ಅಂತಿದ್ದಾರೆ ನೋಡಿ. ಅಯ್ಯೋ, ಸುಮ್ಮನೆ ಮಾಡಿದೆ ಜ್ಯೋತಿ. ಅಯ್ಯೋ, ನಾನೇ ಒಂದು 10 ನಿಮಿಷ ಮಾಡೋಣ. ಮೊನ್ನೆ ಕೂಡ ಮಾಡಿದ್ದೆ, ಸುಮ್ಮನೆ ಓಡ್ತಾ ಇದೆ. ಒಂದು ಏನು ಗೊತ್ತಾ, ಐದೇ ಜನ ಇದ್ದಿದ್ದು. ನಿನ್ನೆಯಿಂದ ಮೊನ್ನೆಯಿಂದ 60 ವ್ಯೂಸ್ ಬಂದಿದೆ. <laughs> ಇರಲಿ, ಯಾವುದೋ ಒಂದು ಅಂದ್ಬಿಟ್ಟು ಆನ್ ಮಾಡೋಣ ಒಂದು 10 ನಿಮಿಷ ಅಂತ ಮಾಡಿದೆ.
ಹಾಂ, ಪರವಾಗಿಲ್ಲ ಜ್ಯೋತಿ, ನಿಧಾನಕ್ಕೆ ಮಾಡಿ, ಪರವಾಗಿಲ್ಲ. ಯಾವ್ದಾರು ಒಂದು ಶಾರ್ಟ್ಸ್ ಹಾಕಿ, ಜಾಸ್ತಿ ಗ್ಯಾಪ್ ಬಿಡಬೇಡಿ ಅಷ್ಟೆ. ನಿಮ್ದಾಯ್ತಾ ಜ್ಯೋತಿ ಊಟ? ನೋಡಿದ್ರಾ? ಹ್ಞೂ, ಯಾವುದೋ ಒಂದು ಪುಟಾಣಿದು ಹಾಕ್ತೆ. ಅದು ಹಾಕೋಕ್ಕೆ ಒಂದು ಟೈಮ್, ತುಂಬ ಟೈಮ್ ತಗೋತು. ಅದೇ ಥರ ಇನ್ಮೇಲೆ ಹಾಕೋಣ ಅಂತ ಅನ್ಕೋತೀನಿ, ಹಾಕೋಕ್ಕೆ ಆಗ್ತಾಯಿಲ್ಲ. ಊಟ ಆಯಿತಾ? ಹೇಗೋ ರೆಸ್ಟ್ ಮಾಡಿ ಜ್ಯೋತಿ. ನಾನೊಂದು 10 ನಿಮಿಷ ಇರೋಣ ಅಂತ. ಹ್ಞೂ, 10 ನಿಮಿಷ ಆಯಿತು. ಹ್ಞೂ. ಹ್ಞೂ, ಇಲ್ಲ ಜ್ಯೋತಿ, ಹೊರಗಡೆ ಹೋಗ್ತಿರಲ್ಲ, ಏನಾದರೂ ಸಣ್ಣ ಪುಟ್ಟ ಏನಾದರೂ ಇದ್ದರೆ ಹಾಕ್ಬೋದು, ಪರವಾಗಿಲ್ಲ ಬಿಡಿ. ಒಂದೆರಡು ಶಾರ್ಟ್ಸ್ ಹಾಕಿ, ಒಳ್ಳೆ ಟೈಮ್ ನೋಡ್ಕೊಂಡು ಶಾರ್ಟ್ಸ್ ಹಾಕಿ. ಆ ಶಾರ್ಟ್ಸು ಓಡುತ್ತೆ, ಒಂದೊಂದು ಓಡುತ್ತೆ, ಒಂದೊಂದು ಓಡಲ್ಲ. ಯಪ್ಪ ದೇವರೇ, ಒಂದೊಂದು ಸಾರಿ ಹಿಂಸೆ ಆಗುತ್ತೆ. ಒಂದು ಸರಿ ಗೆಸ್ಸೇ ಮಾಡಿರಲ್ಲ, ಆ ಥರ ವ್ಯೂಸ್ ಬಂದಿರುತ್ತೆ. ಶಾರ್ಟ್ಸ್ ಹಾಕಿ ಸಾಕು. ಆದರೆ ಪಂಚಾಂಗನ ಇದು ಮಾಡಿಬಿಡಿ, ಅದೇ ಮ್ಯೂಸಿಕ್ಕೇ ಮಾಡಿಬಿಡಿ, ಏನಿಲ್ಲ. ಡೈಲಿ ಸಾಧ್ಯವಾದರೆ ಪಂಚಾಂಗ ಹಾಕ್ಬಿಡಿ, ರೆಡಿಮೇಡ್ ಸಿಗುತ್ತಲ್ಲ. ಹಿಂಗಾದರೂ ಒಂದು 10 ನಿಮಿಷ ಟೈಮ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡಿಬಿಡಿ, ಅದೇ ನಿಮಗೆ ಬೆಟರ್ ಆಪ್ಷನ್. ಏನಾದರೂ ವಿಶೇಷ ಅನ್ನೋದು ಹಾಕಬೇಕು. ಹ್ಞೂ, ಆಯಿತು. ಮನೇಲಿ ಆಗಲೇ ಕ್ಲಾಸು ಶುರು ಮಾಡ್ತಾಯಿದ್ದಾರೆ. ಏನು ಮಾಡ್ತಾಯಿದ್ದಾರೆ? ನೀನು ಹೆಂಗೆ ಮಾಡ್ತೀಯ ಹಂಗೆ ಅವರು ಮಾಡ್ತಾರೆ ಅಂತಾರೆ. ಹ್ಞೂ, ಬಾಯ್ ಬಾಯ್ ಬಾಯ್, ಶುಭರಾತ್ರಿ. ಬಾಯ್ ತ್ರಿವಿ, ಬಾಯ್ ಜ್ಯೋತಿ. ಎಂಡ್ ಮಾಡ್ತೇನೆ. ಅದು ಮಂಗಳಾರತಿ ಯಾರು ಕೇಳ್ತಾರೆ? ಬಾಯ್ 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 ಜ್ಯೋತಿ, ಮಲಗಿ. ನಾನು 10 ನಿಮಿಷ ಅಂದ್ಕೊಂಡೆ, ಇನ್ನು 3 ನಿಮಿಷ ಇದ್ಬಿಡ್ತೀನಿ, 15 ನಿಮಿಷ. ಹ್ಞೂ. Thank you Trivi. Trivi ಮಲಗಿ.
ಮಕ್ಕಳು ಏನೋ ಸಿನಿಮಾ ನೋಡ್ತಿರ್ತಾರೆ, ಅವರಿಂದ ನನ್ನಿಂದ ಅವ್ರಿಗೆ, ಅವರಿಂದ ನನಗೆ, ಇಬ್ರಿಗೂ ಶುರುವಾಗುತ್ತೆ ಪುರಾಣ. ಅದಕ್ಕೆ ನಾನು ಎಂಡ್ ಮಾಡ್ಬಿಟ್ಟು ಲೈಟ್ ಕೆಡಿಸ್ಬಿಟ್ರೆ ಸುಮ್ಮನೆ ಆಯ್ತಾರೆ, ಇಲ್ಲಾಂದರೆ. ಸುಪ್ರಭಾತ. ಬಾಯ್ ಬಾಯ್ ತ್ರಿವಿ, ಬಾಯ್. ರಾವಣ ಶುರು ಮಾಡ್ದೆ ಈಗ. ಹಾಂ ತ್ರಿವಿ, ಓಕೆ ಓಕೆ ತ್ರಿವಿ, ಬಾಯ್ ಬಾಯ್, ಶುಭರಾತ್ರಿ, ಸ್ವೀಟ್ ಡ್ರೀಮ್, ಬಾಯ್ ಬಾಯ್. ಜ್ಯೋತಿ ನೀವು ಮಲಗಿ, ನಂದು ಇನ್ನೊಂದು ಐಡಿ ಇದೆ, ಅದ್ರ ಹಾಕಿದ್ದೀನಿ. ಇನ್ನೊಂದು ನಿಮಿಷ ಅಷ್ಟೇ. Bye bye Jyothi, good night. ಮಲಗಿ ಮಲಗಿ. ಬಾಯ್ ಬಾಯ್ ಬಾಯ್, ನಿದ್ದೆ ಮಾಡಿ ನಿದ್ದೆ ಮಾಡಿ, ಬಾಯ್, ಶುಭರಾತ್ರಿ.